ವೀಕ್ಷಕರೇ, ಇದು ತಾರಮ್ಮ ಅಂತಂದರೆ ಇವ್ರು ಹೇಳ್ದಂಗೆ ಡಾಕ್ಟ್ರೇಟ್ ಕೊಡ್ತಿದ್ದೀವಿ ಅಂತಂದಾಗ ಯಾರೋ ಒಬ್ರು ಕರೆ ಮಾಡಿದಾಗ ಎಲ್ಲಿ, ಎಷ್ಟೊತ್ತಿಗೆ, ಯಾವತ್ತು ಬರಬೇಕು ಅಂತ ಕೇಳೋರಿದ್ದಾರೆ. ಅಥವಾ ಇತ್ತೀಚಿನ ದಿನಗಳಲ್ಲಿ ನನಗೊಂದು ಡಾಕ್ಟ್ರೇಟ್ ಬೇಕು ಅಂತೇಳ್ಬಿಟ್ಟು ದುಡ್ಡು ಕೊಟ್ಟು ಡಾಕ್ಟ್ರೇಟ್ನ ಕೊಂಡುಕೊಳ್ಳೋರು ಕೂಡ ಇದ್ದಾರೆ. ಅದು ಸಾಕಷ್ಟು ಸಾರಿ ಸಾಕಷ್ಟು ಜನಕ್ಕೆ ಗೊತ್ತಿರ್ತಕ್ಕಂಥ ವಿಚಾರ. ಇವರ 40 ವರ್ಷಗಳ ಚಿತ್ರರಂಗದ ಸೇವೆ ಗುರುತಿಸಿ ನಿಮಗೆ ಈ ಥರ ಡಾಕ್ಟರೇಟ್ ಗೌರವವನ್ನು ನೀಡ್ತಾ ಇದ್ದೀವಿ ಅಂತಂದಾಗ ಅದನ್ನು ಅಂದರೆ ಬೇಡ ಅಂತ ತಿರಸ್ಕರಿಸಿದಂಥ ಮೊದಲ ಮಹಿಳೆ ಇವರೇ ಅನಿಸುತ್ತೆ. ಎಸ್, ಅದರ ಹೊರತಾಗಿ ಡಾಕ್ಟ್ರೇಟ್ ಪಡೆದು ನೀವು ಮನೆಗೆ ಬರ್ತೀರಾ. ನೀವು ಡಾಕ್ಟ್ರೇಟ್ ಪಡೆದಾಗ ಎಷ್ಟು ಖುಷಿ ಆಯಿತು ನನಗೆ ಗೊತ್ತಿಲ್ಲ. ನಿಮ್ಮನ್ನು ಅಭಿನಂದಿಸೋದಕ್ಕೆ ಇಡೀ ಚಿತ್ರರಂಗದ ತಾರೆಯರೆಲ್ಲ ಸೇರಿ ತಾರಮ್ಮನ ಮನೆಗೆ ಬರ್ತಾರಲ್ಲ, ಡಾಕ್ಟರ್ ತಾರಮ್ಮನ ಮನೆಗೆ. ಆ ವಿಡಿಯೋ ನೋಡಿ ನನಗಂತೂ ಆ 70s, 80s, 90s, ಈಗಿನ ಕಾಲದ ಹೀರೋಯಿನ್ಸು ಎಲ್ಲರನ್ನೂ ಒಂದೇ ವೇದಿಕೆಯಲ್ಲಿ ಇದೇ ಮನೆಯಲ್ಲಿ ನೋಡಿದಾಗ ನನಗಾಗಿದ್ದ ಖುಷಿ ಅಂತೂ, ನನಗೆ ಎಷ್ಟು ಖುಷಿಯಾಗಿದೆಯೋ ಇಡೀ ಚಿತ್ರರಂಗಕ್ಕೂ ಅಷ್ಟೇ ಖುಷಿಯಾಗಿದೆ. ಬಹುಶಃ ಭಾರತೀಯ ಚಿತ್ರರಂಗದಲ್ಲಿ ಈ ಥರದ ಒಂದು 70ಸಿಂದ ಈಗಿನ ಜನ್ರೇಷನ್ವರೆಗೂ ಎಲ್ಲ ಅಭಿನೇತ್ರಿಯರು ಒಟ್ಟಿಗೆ ಸೇರಿರೋದು ಇದೇ ಮೊದಲು ಅನಿಸುತ್ತೆ.
ಹೌದು, ಅದನ್ನು ನನಗೆ ಒಬ್ಬ ಹಿರಿಯ ಪತ್ರಕರ್ತರ ಕುಮಾರ್ ಅವರಿಂದ ಗೊತ್ತಾಯಿತು. ನನಗೆ ಮಹಿಳಾ ಯೂನಿವರ್ಸಿಟಿಯಿಂದ ತಗೊಂಡಿದ್ದಕ್ಕೆ ಮಹಿಳೆಯರ ಜೊತೆ ಸಂಭ್ರಮಿಸಬೇಕು ಅಂತಿತ್ತು. ಅದರ್ವೈಸ್ ನನಗೆಲ್ಲ ಚಿತ್ರರಂಗದ ಪುರುಷರು ಮಹಿಳೆಯರು ಎಲ್ಲರೂ ಒಂದೇ. ಆದರೆ ಒಂದು ಸ್ಪೆಷಲ್ಲಾಗಿ ಮಹಿಳಾ ಯೂನಿವರ್ಸಿಟಿಯಿಂದ ಇದು ಈ ಥರದ್ದೊಂದು ನನಗೊಂದು ಪದವಿ ಸಿಕ್ಕಿದೆ. ಅದರಿಂದ ಒಂದು ಇದನ್ನು ಮಹಿಳಾ ಮಣಿಗಳ ಜೊತೆನೇ ಮಾಡಬೇಕು ಅಂತಿತ್ತು ನನಗೆ. ನಾನು ಒಂದಷ್ಟು ಅಷ್ಟು ಅಂದರೆ ನನಗೆ ಹತ್ತಿರವಾದವರು, ಮತ್ತು ನನ್ನ ಜೊತೆ ಕೆಲಸ ಮಾಡಿದವರು, ಮತ್ತು ನನಗೆ ಮನಸ್ಸಿಗೆ ಇದ್ದವರು, ಮತ್ತು ತೀರಾ ಇತ್ತೀಚೆ ಹೆಣ್ಮಕ್ಳು ಕೆಲವು ಇಬ್ಬರು ಮೂರು ಜನ ಜೊತೆ ಕೆಲಸ ಮಾಡಿಲ್ಲ. ಆದರೂ ಒಂದಷ್ಟು ಸಮಾರಂಭಗಳಿಗೆ, ಒಂದಷ್ಟು ಕೆಲಸಗಳಿಗೆ, ಸಮಾಜಮುಖಿ ಕೆಲಸ ಮಾಡಿದಾಗ ಅವರೆಲ್ಲ ಹೆಣ್ಮಕ್ಳು ಕೈ ಜೋಡಿಸಿದ್ರು ನನಗೆ. ಅಂಥ ಹೆಣ್ಮಕ್ಳನ್ನೆಲ್ಲ ಕರಿಬೇಕು ಅಂತ ಆಯಿತು. ನಾನು ಕರೆದಿದ್ರಲ್ಲಿ ಒಬ್ಬರು ಇಬ್ಬರು, ಅಂದರೆ ಒಬ್ಬರು ಹಿಂದಿನ ದಿನ ಬರ್ತೀನಿ ಅಂತ ಆಸೆ ಪಟ್ಟು ಹೇಳಿದ್ರು, ಆದರೆ ನಾನು ಇರಲಿಲ್ಲ ಮನೆಯಲ್ಲಿ. ಇನ್ನೊಬ್ಬರು ಅವರು ಸ್ವಂತದವ್ರನ್ನ ಯಾರೋ ಕಳ್ಕೊಂಡಿದ್ರು, ಅವ್ರು ಬರೋಕ್ಕಾಗಲಿಲ್ಲ ಅನ್ನೋದು ಬಿಟ್ಟರೆ ಪ್ರತಿಯೊಬ್ಬರು ಬಂದರು. ನನಗೆ ತುಂಬ ತುಂಬ ಸಂತೋಷ ಅನ್ನಿಸ್ತು. ಆಮೇಲೆ ನಾನು ಕೆಲವರಂತೂ ನಾನು ಬರ್ಬೇಕಾದ್ರೆ ನಾನು ಸ್ವಲ್ಪ ಹೊತ್ತಿಗೆ ಮಾತ್ರ ಬರ್ತೀನಿ, ನಂಗೆ ಇನ್ನೊಂದು ಪ್ರೋಗ್ರಾಮ್ ಇದೆ ಅಂದ್ಕೊಂಡೆಲ್ಲ ಹೇಳಿದ್ರು. ಆಮೇಲೆ ಕೆಲವರು ನಾನು ಮನೆಗೆ ಹೋಗಬೇಕು, ಆದರೆ ಏನೂ ಆಗಲಿಲ್ಲ. ಇಲ್ಲಿ ಬಂದ ತಕ್ಷಣ ಎಲ್ಲರೂ ಇದ್ದು ಖುಷಿಯಿಂದ ನಮ್ಮ ಜೊತೆ ಸಮಯ ಕಳೆದು ಒಂಥರ ಅವರೇ ಒಂಥರ ನಮ್ಮ ಅವ್ರ ಮನೆ ಥರ ಓಡಾಡಿಕೊಂಡು, ನಾನು ಬಳೆ ಶಾಸ್ತ್ರ ಅದೆಲ್ಲ ಇಟ್ಟಿದ್ದೆ, ಎಲ್ಲರೂ ಬಳೆ ತೊಡೋದ್ರಿಂದ ಭಾರತಿಯಮ್ಮ, ಹೇಮಾ ಚೌಧರಿರವರು, ಆಮೇಲೆ ಒಂದಷ್ಟು ಬಳೆಗಳನ್ನೂ ಕೈಗೆ ಹೊತ್ಕೊಂಡು ಇಟ್ಕೊಂಡು ನನ್ನ ಈ ಸೀರೆಗೆ ಮ್ಯಾಚ್ ಆಗುತ್ತೆ ಕಣೆ ಅಂತ. ಆಮೇಲೆ Jayamala ಅಮ್ಮ, ನಾನು ಮದುವೆಗೆ ಈ ಥರ ಸೀರೆ ತಗೊಂಡಿದ್ದೀನಿ, ನಾನು ಈ ಬಳೆ ಅಂದರೆ ತುಂಬ ಖುಷಿ ಅನ್ನಿಸ್ತು ನನಗೆ. ಆ ಹಳೆಯ ಸಂಪ್ರದಾಯ ನಾವು ಮರೆತು ಬಿಟ್ಟಿದ್ವಿ, ಬಳೆ ತೊಡಸ್ಕೊಳ್ಳೋದು ಅದು ಎಲ್ಲನೂ ಬರೀ. ಆಮೇಲೆ ನಾನು ಪೂಜಾ ಅಂತ ಹೇಳಿ ಆ ಹುಡುಗಿಗೆ ಇದು ಕೊಟ್ಟಿದ್ದೆ. ಇದನ್ನೆಲ್ಲ ಅವಳೇ ಅಲಂಕಾರ ಮನೆಯದು ಅದೆಲ್ಲ ಮಾಡಿದ್ದಿದ್ದು ಪಾಪ. ಆ ಹುಡುಗಿ ಒಂದು ಆಟ ಆಡ್ಸೋಣ ಅನ್ನೋ, ನಂದು ಆಟ ಬೇಡ, ಅವರವರ ಹಾಡನ್ನೇ ನೆನಪಿಸೋಣ, ಅವರೆಲ್ಲ ಮರ್ತೋಗಿರ್ತಾರೆ, ಎಷ್ಟೋ ವರ್ಷಗಳ ಹಿಂದೆ ಅವರು ಹಾಡಿಗೆ ಅದು ಡ್ಯಾನ್ಸ್ ಮಾಡಿರ್ತಾರೆ, ಮತ್ತು ಅವ್ರು ಹಾಡು ಹಾಕಿ ಅದನ್ನೇ ಡ್ಯಾನ್ಸ್ ಒಂಥರ ಹೇಳೋಣ, ಒಂಥರ ಖುಷಿ ಪಡ್ತಾರೆ ಅಂತ ಹೇಳಿ. ಅದರಲ್ಲಿ ನನಗೆ ತುಂಬ ಖುಷಿ ಅನಿಸಿದ್ದು ಭಾರತೀಯಮ್ಮ ಎದ್ದೊಳಕ್ಕೆ ಆಗದ ಭಾರತೀಯಮ್ಮ ಡ್ಯಾನ್ಸ್ ಮಾಡಿದ್ದು, ಹೇಮಾ ಚೌಧರಿಯವರು, ಸುಮಿತ್ರಮ್ಮ, Jayamala ಅವರವರು, ಶ್ರುತಿ, Sudha Rani, ಮಾಳವಿಕಾ ಎಲ್ಲರೂ ಒಂಥರ ಎಲ್ಲರೂ ಸಂತೋಷಪಟ್ಟಿದ್ದು. ಆಮೇಲೆ ಪೂಜಾ ಗಾಂಧಿ ಅಂತೂ ಪುನೀತ್ದು ಅವಳದು ಸಾಂಗಿಗೆ ಅಶ್ವಿನಿಯನ್ನು ಕರ್ಕೊಂಡು, ಪಾಪ ಅವ್ರು ತುಂಬ ಸಂಕೋಚ ಪಡ್ತಿದ್ರು, ಅವರನ್ನು ಕರ್ಕೊಂಡು ಬಂದು ಅವರು ಒಂಥರ ಪುನೀತ್ ರಾಜ್ಕುಮಾರ್ ಥರ ನಿಂತಿದ್ದು ಜೊತೆಯಲ್ಲಿ ಅವಳ ಜೊತೆ.
ಅಶ್ವಿನಿ ಮೇಡಮ್,
ಆಮೇಲೆ ಸುಧಾ ನರಸಿಂಹರಾಜು ಅವ್ರ ತಂದೆ ಹಾಡಿಗೆ ಡ್ಯಾನ್ಸ್ ಮಾಡಿದ್ದು. ಆಮೇಲೆ ಇವಳು ತ್ರಿವೇಣಿ ಅವ್ರ ತಾಯಿ ಹಾಡಿಗೆ ಹೆಜ್ಜೆ ಹಾಕಿದ್ದು. ಮತ್ತು ಸಂಗವಿ ನಾವು ಮರ್ತೇ ಬಿಟ್ಟಿದ್ವಿ. ಸಂಗವಿ ನಮ್ಮ ದಿಗ್ಗಜರಲ್ಲೆಲ್ಲ ಹೀರೋಯಿನ್ ಮಾಡಿದ್ಲು ವಿಷ್ಣು ಸರ್ ಜೊತೆಗೆ. ಆ ಹುಡುಗಿ ಅವಳು ಡ್ಯಾನ್ಸ್ ಮಾಡಿದ್ದು. ಗುರುಕಿರಣ್ ಹೆಂಡತಿ ಗುರುಕಿರಣ್ ಸಂಬಂಧಪಟ್ಟ ಹಾಡಿಗೆ ಹೆಜ್ಜೆ ಹಾಕಿದ್ದು. ಈ ಥರದೆಲ್ಲ ಸುಧಾ ಬೆಲ್ವಾಡಿ ಅವಳು ಅಭಿನಯ ಮಾಡಿದ ಸಿನಿಮಾಗೆ, ವೀಣಾ ಸುಂದರ್ ಅವಳು ಅಭಿನಯ ಮಾಡಿದ ಸಿನಿಮಾದಲ್ಲಿ, ಮಾಳವಿಕಾ, Anu Prabhakar ಅಂತೂ ಅವಳು ನನ್ನನ್ನು ಓಡಾಡಿಸೇ ಬಿಟ್ಲು.
ಮಾಳವಿಕಾ, Anuprabhakar,
ನಾನಂದೆ ಆ ಸಾಂಗಲ್ಲಿ ಹಂಗೆ ಓಡಿರೋದು, ನೀವು ಓಡಿ ನೀವು ಓಡಿ ಅಂತ. ಒಂಥರ ಮಾಲಾಶ್ರೀ ಅವಳು ಸಾಂಗಿಗೆ ಡ್ಯಾನ್ಸ್ ಮಾಡಿದ್ದು.
ಮಾಲಾಶ್ರೀ ಅವರು
ಮತ್ತು ಆ ಮಾಲಾಶ್ರೀ ಜೊತೆ ಇನ್ನೂ ಎಲ್ಲ ಹೀರೋಯಿನ್ಸು ಎದ್ದು ಡ್ಯಾನ್ಸ್ ಮಾಡಿದ್ದು.
ಡ್ಯಾನ್ಸ್ ಮಾಡಿದ್ರು.
ಯಾವುದನ್ನು ಬಿಡಲಿ, ಯಾವುದನ್ನು ಹೇಳಲಿ, ಈಗಲೂ ನನಗೆ ನಮ್ಮ ಕಲಾವಿದರೆಲ್ಲ ಫೋನ್ ಮಾಡ್ತಾ, ಅಯ್ಯೋ ನಾನು ಇನ್ನೂ ಅದೇ ಗುಂಗಲ್ಲಿದ್ದೀನಿ, ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಮಾಳವಿಕಾ, ಅಂಜಲಿ ಇವರೆಲ್ಲರೂ ವಾಯ್ಸ್ ಮೇಲ್ಗಳಲ್ಲಿ, ತ್ರಿವೇಣಿ ವಾಯ್ಸ್ ನೋಟ್ಗಳಲ್ಲಿ ನಮಗೆಲ್ರಿಗೂ ಮೆಸೇಜ್ಗಳನ್ನ ಕಳಿಸಿದ್ದು.
ಪ್ರಿಯಾಂಕಾ ಉಪೇಂದ್ರ ಅವ್ರು ಏನಾದ್ರು?
ಪ್ರಿಯಾಂಕಾ ಉಪೇಂದ್ರ ಅವಳು ಹಾಡಿಗೆ ಅವಳು ಡ್ಯಾನ್ಸ್ ಮಾಡಿದ್ದು. ಅವಳಿಗೆ ಪಾಪ ಎಲ್ಲಿ ಹೋದರೂ ಹೂವೇ ಹೂವೇ ಹಾಡಾಕ್ಬಿಡ್ತಾರೆ ಅಂದ್ಬಿಟ್ಟು ನಾನು ಬೇರೆ ಏನಾದರೂ ಹಾಕಿ ಅಂದರೆ ಅವರು ಇದನ್ನು ಹಾಕ್ಬಿಟ್ರು, ಮಲ್ಲಾದು ಮಲ್ಲ ಡ್ಯಾನ್ಸ್, ನೀನೇ ಬಾ ರವಿ ಸರ್, ನೀನೇ ಬಾ ರವಿ ಸರ್ ಅಂತೇಳಿ ಎಳ್ಕೊಂಡು ಬಂದು ಪ್ರಿಯಾಂಕಾ ಮಾಡಿದ್ದು.
ಓಕೆ.
ಯಾವುದನ್ನು ಹೇಳಿ ಯಾವುದನ್ನು ಬಿಡಲಿ, ಒಬ್ರದ್ದು ನಾನು ಬಿಡೋಕ್ಕಾಗಲ್ಲ. ಇದ್ರ ಮಧ್ಯದಲ್ಲಿ ಸುಧನ್ನ ಮಗಳು ಅವಳಂತೂ ಅವಳು ಒಳ್ಳೆ ಡ್ಯಾನ್ಸರು, ಭರತನಾಟ್ಯಂ ಅವಳಿಗೆ ಈಗ ತಾನೇ ಅರಂಗೇಟ್ರಮು ಎಲ್ಲ ಆಗಿದೆ. Sudha Rani ಅವರ ಮಗಳು, ಅವಳು ನಮ್ಮ ಹೀರೋಯಿನ್ಸ್ ಜೊತೆ ಡ್ಯಾನ್ಸ್ ಮಾಡಿದ್ದು. ಈ ನಮಗೆ ತುಂಬ ತುಂಬ ಮೆಮೊರೀಸ್ನ ಬಿಟ್ಟು ಒಂಥರ ಅವರು ಎಲ್ಲರೂ ತುಂಬ ಖುಷಿಯಾಗಿ ಇದೇ ಥರ ಸೇರಬೇಕು ನಾವೆಲ್ಲಾದರೂ ಅಂತಲ್ಲ, ಅವರಾಗೆ ಅವರೇ ಎಲ್ಲ ಹೇಳ್ತಾ ಇರೋದು. ನನಗೆ ತುಂಬ ಖುಷಿ ಅನಿಸ್ತು. ಅವ್ರು ಬಂದು ಸಂತೋಷದಿಂದ ಕಳೆದು ಮತ್ತು ಎಲ್ರಿಗೂ ಸಂತೋಷನ ಹಂಚ್ತಿರೋದು, ಹೇಳ್ತಿರೋದು ಇದೆಯಲ್ಲ, ಮತ್ತು ಅವ್ರ ಸೋಷಿಯಲ್ ಮೀಡ್ಯಾದಲ್ಲೂ ಅವ್ರು ಹಾಕ್ಕೊಳ್ತಿರೋದು, ವಾಯ್ಸ್ ನೋಟ್ ಹಾಕ್ಕೊಳ್ಳೋದು. ಹೋಗ ನಾನು ನಿಮ್ಗೆಲ್ರಿಗೂ ಎಷ್ಟು thanks ಹೇಳಿದ್ರು ಸಾಲದು. I mean all the press carried ಎಲ್ಲರೂ, ಯಾಕಂದರೆ ನಾನು ಯಾರನ್ನೂ ಕರೆದಿರಲಿಲ್ಲ, ಬರೀ ಹೆಣ್ಮಕ್ಳದು ಅಂತ ಹೇಳಿ. ಸೊ ನಾನು ಪ್ರೆಸ್ನೂ ಕರೆದಿರಲಿಲ್ಲ. ಬಟ್ ಆದರೆ ಯಾರೂ ಅದನ್ನು ಬೇಜಾರು ಮಾಡ್ಕೊಳ್ಳದೆ ಎಲ್ಲರೂ ತಮ್ಮ ತಮ್ಮ ಚಾನಲ್ಗಳಲ್ಲಿ, ತಮ್ಮ ತಮ್ಮ ಪೇಪರ್ಗಳಲ್ಲಿ ಪ್ರಕಟ ಮಾಡಿ ಸಪೋರ್ಟ್ ಮಾಡಿದ್ದು. I just love you all.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.